So first of all, happy birthday Niranjan. Prem sir, special appearance ತುಂಬ ಚೆನ್ನಾಗಿತ್ತು ನಿಮ್ಮದು. ಸೊ ಏನೇ ನಾನು ಫಸ್ಟ್ ಟೈಮ್ ನೋಡಿದ್ದು, ತುಂಬ ಚೆನ್ನಾಗಿ ಬಂದಿದೆ ಟೀಸರ್, ತುಂಬ ಚೆನ್ನಾಗಿ ಇಷ್ಟ ಆಯಿತು. ಸೊ ಹೋಪ್ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ.
ಖುಷಿ. ಟೀಸರ್ ನೋಡಿದಾಗ ನಿಮಗೆ ಗೊತ್ತಾಗುತ್ತೆ ಒಟ್ಟಾರೆ ಸಿನಿಮಾದ ಆವರಣ ಏನು, ಕಥಾವಸ್ತು ಏನು ಅನ್ನೋದು. ನಿರಂಜನ್ ಸರ್ದು ನಾನು ಎರಡನೇ ಸಿನಿಮಾ ಇದು ಬರ್ತಿರೋದು, ಅಂಟರ್ ಆದಮೇಲೆ ಎರಡನೇ ಸಿನಿಮಾ. ಪ್ರೇಮ್ ಸರ್ದು ಇದೆ ಫಸ್ಟ್ ಸಿನಿಮಾ. ಎಲ್ಲೂ ಕೂಡ ಒಂದು ಪ್ರೊಡಕ್ಷನ್ ವ್ಯಾಲ್ಯೂ ಕಡಿಮೆ ಆಗ್ದಂಗೆ ಮೇಡಮ್ ಅವರು ಮಾಡಿದ್ದಾರೆ. ನಮ್ಮ ಮಹಾಂತೇಶ್ ಅವರು ನನಗೆ ತುಂಬ ಹಳೆ ಪರಿಚಯ. ಈ ಚಿತ್ರದ ಕಥೆ ಹೇಳಿದಾಗ ಹೆಚ್ಚು ಕಡಿಮೆ ಒಂದು ಒಂದು ಟೂ ಇಯರ್ಸಿಂದ ಅವರು ಟ್ರಾವೆಲ್ ಮಾಡಿದ್ದಾರೆ. ಆದರೂ ಅವ್ರ ಜೊತೆ ನಾನು ಕೂಡ ಟ್ರಾವೆಲ್ ಮಾಡಿದ್ದೀನಿ. ಖುಷಿ ಏನಂದರೆ ಒಂದು ಅವರ ನಮ್ಮ ಹೀರೋ ಮಾಸ್ ಅಪೀರಿಯನ್ಸು, ಅವರ ಡೈಲಾಗ್ ಡೆಲಿವರಿ ಎಲ್ಲವೂ ಒಂದು ಆ್ಯಕ್ಷನ್ ಹೀರೋ ಥರದ ಒಂದು ಇಮೇಜಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಈ ಸಿನಿಮಾದಲ್ಲಿ ಒಂದು ಆ್ಯಕ್ಷನ್ ಜಾನರ್ನ ಸಿನಿಮಾದಲ್ಲಿ ಒಂದು ಮಾಸ್ ಡೈಲಾಗ್ ಬರೆಯೋದಕ್ಕೆ ಜಾಸ್ತಿ ಸ್ಪೇಸ್ ಇರುವಂಥ ಒಂದು ಸಿನಿಮಾದಲ್ಲಿ ಕೆಲಸ ಮಾಡಿದ್ದು ತುಂಬ ಖುಷಿ ಇದೆ. Thank you very much ಎಲ್ರಿಗೂ.
ಈ ಅವಕಾಶ ಕೊಟ್ಟಂಥ ಮಹಾಂತೇಶ್ ಸರ್ಗೆ ನಾನು ತುಂಬ ಧನ್ಯವಾದಗಳನ್ನ ಹೇಳ್ತೀನಿ. ಮತ್ತು ತಿರ್ಗಾ ನಮ್ಮ ಹೀರೋ ಸರ್ ತುಂಬ ಚೆನ್ನಾಗಿ ಹೇಳಿದ್ದಾರೆ ಎಲ್ಲ ಡೈಲಾಗ್ಸ್ನ. ಒಂದು ಒಳ್ಳೆ ಕಥಾವಸ್ತುನ ಇಟ್ಕೊಂಡು ಈ ಸಿನಿಮಾನ ನಾವು ಮಾಡಿದ್ದೀವಿ. ನಿಮ್ಮೆಲ್ಲ ಸಪೋರ್ಟು ನಮಗೆ ಬೇಕಾಗಿ ಕೇಳ್ಕೊತೀನಿ. Thank you so much.
Spark cinema ನನಗೆ ತುಂಬ ಸ್ಪೆಷಲ್ because of Mahantesh Andral ಅವರು. ನಾವು ಒಂದು ಹನ್ನೆರಡು ಹದಿಮೂರು ವರ್ಷದಿಂದ ಜರ್ನಿ ಜೊತೆಯಲ್ಲಿ ಅವ್ರಿಗೆ ಸಿನಿಮಾ ಆಗ್ತಿರೋದು ನನಗೆ ತುಂಬ ಖುಷಿ ಇದೆ. ಆ ವಿಚಾರವಾಗಿ ನನಗೆ ಸ್ಪೆಷಲ್ ಇದು. ಸೊ ಅದರ ನಂತರ ಇದು ಸ್ಪಾರ್ಕ್ ಅಂತ ಟೈಟ್ಲ್ ಇಟ್ಟು ನಮಗೆ ಸ್ಪಾರ್ಕ್ ಆಗಿ ಬಂದದ್ದು ಮೇಡಮ್ ಅವರು, ಕರಿಮಾ ಅವಿನಾಶ್ ಅವರು. ಸೊ ಅವ್ರಿಗೆ ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ, because of ನನ್ನ ಫ್ರೆಂಡ್ ಡೈರೆಕ್ಟರ್ ಆಗೋದಕ್ಕೆ ಹೆಲ್ಪ್ಫುಲ್ ಆಗಿರೋದು ಅವರು. ಅವರಿಂದಲೇ ಈಗ ಅವ್ರು ಡೈರೆಕ್ಟರ್ ಆಗಿದ್ದಾರೆ. Thank you so much ma'am. After that ನಮಗೆ ಸ್ಪಾರ್ಕ್ ಹೋಗಿ ಒಂದು ಬೆಂಕಿಯಾಗಿ ಕಾಣಿಸ್ತಿದೆ ನನ್ನ ಕಣ್ಣಿಗೆ, because of ನಾನು ಎಡಿಟರ್ ಆಗಿರೋದ್ರಿಂದ ಅದು ನಿರಂಜನ್ ಸರ್. ಸೊ ಅವರ ಆ್ಯಕ್ಟಿಂಗ್ ಎಲ್ಲ ನೀವು ಆನಂತರ ನೋಡ್ಬೋದು. ಇದು ಒಂದು ಸಣ್ಣ ಒಂದು ಇದಷ್ಟೇ, ಅದು ಬಿಟ್ಟರೆ ನಮಗೆ ಒಂದು ಜ್ವಾಲೆ ಇಲ್ಲಿದೆ. ಆ್ಯಕ್ಚುಲಿ ಪ್ರೇಮ್ ಸರ್ ನನಗೆ ಜ್ವಾಲೆಯಾಗಿ ಕಾಣಿಸ್ತಿದ್ದಾರೆ. ಅವರಿಬ್ಬರು ಟಕಾಫರ್ ನೋಡೋದಕ್ಕೆ ಆ್ಯಸ್ ಎ ಎಡಿಟರ್ ಆಗಿ ನಂಗೆ ತುಂಬ ಖುಷಿ ಆಗ್ತಿದೆ. ಸೊ ಇವರಿಬ್ಬರು ಟಕಾಫರ್ ನೋಡ್ಕೊಂಡು ನನಗೆ ಬೇರೆ ಏನೂ ಕಾಣಿಸ್ತಾ ಇಲ್ಲ. ಸೊ ಅಷ್ಟು ಚೆನ್ನಾಗಿ ಬರ್ತಾ ಇದೆ. ಸ್ಪಾರ್ಕ್ ಸಿನಿಮಾಗೆ ಒಳ್ಳೇದಾಗಲಿ, ನನ್ನ ಗೆಳೆಯಂಗೆ ತುಂಬ ಒಳ್ಳೇದಾಗ್ತಿದೆ, ಅದು ಖುಷಿ ಇದೆ. ಧನ್ಯವಾದ.